ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಸಾಗರದಲ್ಲಿ ನವರಾತ್ರ ನಮಸ್ಯಾ ಸಂಪರ್ಕ ಕೇಂದ್ರ ಉದ್ಘಾಟನೆ, ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರಿಂದ ಮಾತು. ರಾಮಚಂದ್ರಾಪುರ ಮಠ ಎಂದರೆ ಧಾರ್ಮಿಕ ವೈಭವದ ಸಂಕೇತ. ನಗರಸಭಾಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಮಾತು, ನಮ್ಮ ಸಂಸ್ಕೃತಿ ಆಚರಣೆ ಅಲ್ಲ ಸೀಮಿತ. ರಾಮಚಂದ್ರಪುರ ಮಠ ಎಂದರೆ ಅದು ಧಾರ್ಮಿಕ ವೈಭವದ ಸಂಕೇತ ಎಂದು ಅರಣ್ಯ ಕೈಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಹೇಳಿದರು. ಸೆಪ್ಟೆಂಬರ್ 20ರಿಂದ ಇಲ್ಲಿನ ಶ್ರೀ ರಾಘವೇಶ್ವರ ಭವನದಲ್ಲಿ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ಆರಂಭಗೊಳ್ಳುವ ನವರಾತ್ರ ನಮಸ್ಯ ಕಾರ್ಯಕ್ರಮದ ಸಂಪರ್ಕ ಕೇಂದ್ರವನ್ನು ಪಟ್ಟಣದ ಜಗದೀಶ್ ಒಡೆಯರ್ ಮನೆಯ ಮಹಡಿಯ ಸಭಾಂಗಣದಲ್ಲಿ ಉದ್ಘಾಟಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಯಾವುದೇ ಒಂದು ಜಾತಿ ಧರ್ಮಕ್ಕೆ ಸೀಮಿತವಾಗದೆ ಸಮಷ್ಟಿ ಸಮಾಜವನ್ನು ಒಳಗೊಂಡು ಕಾರ್ಯಕ್ರಮ ರೂಪಿಸುವ ಶ್ರೀಮಠದ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವುದು ನಮಗೂ ಕೂಡ ಭಾಗ್ಯ ಎಂದ ಅವರು, ಈ ಬಾರಿ ಸಾಗರದಲ್ಲಿ ಶ್ರೀಮಠದಿಂದ ನಡೆಯುವ ಈ ಕಾರ್ಯಕ್ರಮ ಸಾಗರಕ್ಕೊಂದು ಸಂಭ್ರಮದ ಕ್ಷಣ. ನಾವುಗಳೆಲ್ಲ ಸಂತೋಷದಿಂದ ಭಾಗವಹಿಸುವ ಜೊತೆಗೆ ಸಂಪೂರ್ಣ ಸಹಕಾರ ನೀಡಲಿದ್ದೇವೆ ಎಂದು ಹೇಳಿದರು.
ರಾಮಚಂದ್ರಪುರ ಮಠ ಅಂತ ಹೇಳಿದರೆ ಒಂದು ಆ ವೈಭವನೇ ಬೇರೆ ಇರ್ತದೆ. ಆ ಥರ ವೈಭವದಲ್ಲಿ ಬಂದಂಥ ಮಠ ಇದೆ. ಹಾಗಾಗಿ ಅವರು ಏನೇ ಕಾರ್ಯಕ್ರಮ ಮಾಡಿದರೂ ಸಹ ಸಾರ್ವಜನಿಕರು ಎಲ್ಲರೂ ಯಾವುದೇ ಜಾತಿ ಧರ್ಮ ಇಲ್ಲದೆ ನೋಡಿಕೊಂಡು ಎಲ್ಲರೂ ಬಂದು ಪಾಲ್ಗೊಳ್ಳುವಂಥ ಕಾರ್ಯಕ್ರಮ ಮಾಡಿದ್ದಾರೆ. ಈ ಸರಿ ವಿಶೇಷವಾಗಿ ನವರಾತ್ರಿಯನ್ನು ಇಲ್ಲೇ ಮಾಡಬೇಕು ಸಾಗರದಲ್ಲಿ ಅಂತ ಹೇಳ್ಕೊಳ್ಳೋದು ನಿಮ್ಮೆಲ್ಲರ ಬಹುಶಃ ನಮಗೂ ಅದು ಪುಣ್ಯ ಅಂತ ತಿಳ್ಕೊಂಡಿದ್ದೇವೆ ನಾವು. ಯಾಕಂದರೆ ನಾವು ನವರಾತ್ರಿಗೆ ಎಲ್ಲೆಲ್ಲೋ ಹೋಗಬೇಕಾಯ್ತು, ಮೈಸೂರಿಗೆ ಹೋಗಬೇಕಾಯ್ತು, ಇನ್ನೊಂದು ಕಡೆ ಹೋಗಬೇಕಾಯ್ತು, ಎಲ್ಲೆಲ್ಲೋ ಹೋಗೋ ಇದನ್ನು ಇವತ್ತು ಒಂದು ಸಂದೇಶ ಕೊಡಲಿಕ್ಕಾಗಿ ಈಗ ಪೂಜ್ಯರು ಬರೋದ್ರಿಂದ ಇದು ಒಂದು ದೊಡ್ಡ ಮಟ್ಟ ಕಾರ್ಯಕ್ರಮ ಆಗೋದ್ರಿಂದ ಇವತ್ತೊಂದು ಆಫೀಸ್ ಉದ್ಘಾಟನೆ ಮಾಡಿದೆ. ಈ ಆಫೀಸ್ ಮೂಲಕ ಮುಂದಿನ ಬರುವಂಥ 20ನೇ ತಾರೀಕು ನಂತರ ನಿಮ್ಗೆ ಏನು ಕಾರ್ಯಕ್ರಮ ಇದೆ ಅಲ್ಲಿಂದ ಖಂಡಿತ ನಾನು ಸಹ ನಿಮಗೇನು ಸಹಕಾರ ಕೊಡಬೇಕು ಎಲ್ಲವನ್ನೂ ನಾನು ಕೊಡ್ತೇನೆ. ಮತ್ತು ಯಾವುದೇ ನಿಮಗೆ ಯಾವುದೇ ಅಡಚಣೆ ಆಗದ ರೀತಿಯಲ್ಲಿ, ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಸಂಪೂರ್ಣ ಸಹಕಾರವನ್ನು ತಾಲೂಕಿನ ಒಬ್ಬ MLA ಆಗಿ ಕೊಡ್ತೇನೆ. ಅದ್ರ ಬಗ್ಗೆ ಯಾವುದೇ ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ. ಖುಷಿಯಾಗಿದೆ. ಅದರಲ್ಲೇ ಒಡೆಯವರು ಇವತ್ತು ಈ ಒಂದು ಜಾಗ ಕೊಟ್ಟಿದ್ದಾರೆ. ಅವ್ರ ಬಗ್ಗೆ ಭಾಳ ಗೌರವ ಇದೆ ಬಿಡಿ. ಅವ್ರ ಬಗ್ಗೆ ನನಗೆ ಹಿಂದೆ 2004ರಲ್ಲಿ ಈ ಜಾಗವನ್ನು ನನಗೆ ಆಫೀಸ್ ಕೊಟ್ಟಿದ್ದರು. ಆ ಕಾಲದಲ್ಲಿ ನಾನು ಇಲ್ಲಿ ಸಹ ವಿನ್ನಾಗಿ ನಾನು ಒಬ್ಬ MLA ಆಗಿ ಬಂದಿದ್ದು ಫಸ್ಟ್ ಟೈಮ್ ಈ ಒಂದು ಜಾಗದಲ್ಲೇ ನಾನು ಮಾಡಿದ್ದು. ಅದು ಪ್ರಸನ್ನರಿಗೆ ಗೊತ್ತಿದೆ. ಇಲ್ಲೇ ಇದೇ ಜಾಗದಲ್ಲಿ ಆಫೀಸ್ ಮಾಡ್ಕೊಂಡು ಇಲ್ಲೇ ನಮ್ಮ ಕಾರ್ಯ ಚಟುವಟಿಕೆ ಮಾಡಿ ಅವತ್ತು 2004ರಲ್ಲಿ ನಾನು ಇಲ್ಲಿ MLA ಆಗಿದ್ದ ಸ್ಥಳ ಇಲ್ಲೇ ಆಗಿತ್ತು, ಇದು ಗೊತ್ತಿದೆ ಎಲ್ಲರಿಗೂ ಇದೆ. ಹಾಗಾಗಿ ಇದೊಂದು ಪವಿತ್ರ ಒಂದು ಒಳ್ಳೆಯ ಸ್ಥಳ ಇದು. ಇದಕ್ಕೆ ಭಾರಿ ಡಿಮ್ಯಾಂಡ್ ಇದೆ ಇಲ್ಲಿ, ಎಲ್ಲ ಕೇಳ್ತಾ ಇರ್ತಾರೆ, ಎಲ್ಲರೂ ಕೇಳ್ತಾರೆ, ಒಡೆಯರ ಆಫೀಸ್, ಒಡೆಯರ ಮನೆ ಹತ್ರ ಒಂದು ಆಫೀಸ್ ಮಾಡಬೇಕು ಅಂತ ಕೇಳ್ತಾರೆ. ಹಾಗೆ ಒಳ್ಳೆ ಆಫೀಸ್ ಇದೆ. ಇದರಿಂದ ಸಂದೇಶ ಹೋಗುತ್ತೆ. ಮತ್ತು ಗುರುಗಳು ಇವತ್ತು ಇಡೀ ರಾಜ್ಯಾದ್ಯಂತ ಓಡಾಡೋ ಮೂಲಕ, ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಕ್ಕೆ ಹಾಕೊಳ್ಳೋ ಮೂಲಕ ತಮ್ಮ ಕಾರ್ಯಕ್ರಮ ವ್ಯಾಪ್ತಿಯನ್ನು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆಸ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಪರಮ ಪೂಜ್ಯರ ಎಲ್ಲ ಕಾರ್ಯಕ್ರಮಗಳಿಗೂ ಸಹ ನಾವೆಲ್ಲರೂ ಸೇರಿ ಒಟ್ಟಾಗಿ ನಿಂತು ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡೋಣ. ಇದೆಲ್ಲ ಏನು ಇದು ಮಾಡುವಂಥ ಪ್ರಶ್ನೆಯೇ ಇಲ್ಲ. ಇದ್ದು ಆ ಕಾರ್ಯಕ್ರಮನ ಯಶಸ್ವಿಗೊಳಿಸುವಂಥ ಕೆಲಸ ನಾನು ಮಾಡ್ತೇನೆ. ನನಗೆ ಖುಷಿಯಾಗಿದೆ, ಭಾಳ ಖುಷಿಯಾಗಿದೆ.
ಒಳ್ಳೆಯದಾಗಲಿ, ಶುಭ ಆಗಲಿ ಅಂತ ಹಾರೈಸ್ತೀನಿ.
ನಗರಸಭೆಯ ಅಧ್ಯಕ್ಷೆ ಮೈತ್ರಿ ವಿ ಪಾಟೀಲ್ ಮಾತನಾಡಿ, ನವರಾತ್ರಿ ಉತ್ಸವ ನಮ್ಮ ಸಂಸ್ಕೃತಿಯ ವಿಶೇಷ ಧಾರ್ಮಿಕ ಆಚರಣೆಗಳಲ್ಲಿ ಒಂದು. ಅಂತಹ ಉತ್ಸವ ಸಾಗರದಲ್ಲಿ ರಾಮಚಂದ್ರಾಪುರ ಮಠದಿಂದ ನಡೆಯುತ್ತಿರುವುದು ಸಂತಸದ ಸಂಗತಿ. ನಗರಸಭೆಯು ಅದರ ಯಶಸ್ಸಿನಲ್ಲಿ ಭಾಗವಾಗಲಿದೆ ಎಂದು ಹೇಳಿದರು. ಶ್ರೀಮಠದ ಸುಶಾಸನ ಖಂಡದ ಶ್ರೀ ಸಂಯೋಜಕ ಪ್ರವೀಣ್ ಭೀಮನಕೋಣೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ನಗರಸಭೆಯ ಉಪಾಧ್ಯಕ್ಷೆ ಸವಿತಾ ವಾಸು ಹಾಗೂ ಕೆಜಿ ಜಗದೀಶ್ ಒಡೆಯರ್ ಅವರು ಶುಭ ಕೋರಿದರು. ಕರ್ನಾಟಕ ಬ್ಯಾಂಕ್ ವ್ಯವಸ್ಥಾಪಕ ಹರೀಶ್ ಭಟ್, ಮಾರ್ಗದರ್ಶಕರಾದ ಹರನಾಥರಾವ್, ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನ ಹೆಗಡೆ ಕೆರೆಕೈ, ಕ್ರಿಯಾ ಸಮಿತಿಯ ಸಂಚಾಲಕ ಮುರಳಿ ಗೀಜಗಾರು, ಹವ್ಯಕ ಮಹಾಮಂಡಲದ ಧರ್ಮಭಾರತಿ ಪ್ರಧಾನ ರಮೇಶ್ ಹೆಗಡೆ ಗುಂಡುಮನೆ, ರುಕ್ಮಾವತಿ ರಾಮಚಂದ್ರ, ಶಿವರಾಮಯ್ಯ, ಶಾಂತಲಾ ಭಾಸ್ಕರ್, ಗುರುಪ್ರಸಾದ್ ಐಸಿರಿ, ನಾರಾಯಣ್ ಖಂಡಿಕ, ಶ್ರೀನಾಥ್ ಸಾರಂಗ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ಒಂದು ಕಾರ್ಯಕ್ರಮಕ್ಕೆ ಅದೇ ದಸರಾದಲ್ಲಿ ನವರಾತ್ರಿ ಉತ್ಸವವನ್ನು ನೋಡ್ತಿದ್ವಿ. ಆ ಉತ್ಸಾಹಕ್ಕೆ ಒಂದು ಇನ್ನೊಂದು ಉತ್ಸಾಹ ಬರುವ ಹಾಗೆ ನೀವೆಲ್ಲರೂ ಕೂಡ ಈ ಒಂದು ಹೆಚ್ಚಿನ ಒಂದು ನಮ್ಮ ಗುರುಗಳನ್ನ ಕರೆಸಿ ಜನರಿಗೆ ನೀವು ಅವತ್ತು ಪ್ರವಚನ ಇದೆ ಅಂತ ಎಲ್ಲ ಹೇಳಿದ್ರು. ಹಾಗಾಗಿ ಇವತ್ತಿನ ದಿನದಲ್ಲಿ ಈ ಪ್ರವಚನಗಳು ಬೇಕು ಅಂತಂದ್ರೆ ನಮ್ಮ ಜನರಿಗೆ, ಎಷ್ಟೋ ಜನರಿಗೆ ಈ ಸಂಸ್ಕಾರವನ್ನ ಉಳಿಸಿ ಬೆಳೆಸುವಂತಹ ಕಾರ್ಯಕ್ರಮಗಳು ನಡಿಬೇಕು. ಈ ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡಿರ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಶುಭವನ್ನ ಕೋರೈಸ್ತೇನೆ. ಒಳ್ಳೆಯ ಒಂದು ಕಾರ್ಯಕ್ರಮವನ್ನ ಮಾಡಿದ್ದೀರಾ, ನಿಜವಾಗ್ಲೂ ಇದು ಹೆಮ್ಮೆ ಪಡ್ತಕ್ಕಂಥದ್ದು. ನಮ್ಮ ಸಾಗರದಲ್ಲಿ ಆಗ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮಿಂದ ನಗರಸಭೆಯಿಂದ ಏನ್ ಸಹಕಾರ ಬೇಕು ಅದನ್ನ ನಾವು ಖಂಡಿತವಾಗ್ಲೂ ಕೂಡ ನಾವು ಕೂಡ ನಗರಸಭೆ ನಿಮ್ ಜೊತೆ ಇರುತ್ತೆ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗ್ಲಿ. ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದೀರಾ, ಈ ಆಫೀಸಿಂದ ನಿಮಗೆ ಇನ್ನೂ ಹೆಚ್ಚಿನ ಒಂದು ಯಶಸ್ಸಾಗ್ಲಿ. ಈ ಕಾರ್ಯಕ್ರಮ ಅತ್ಯುನ್ನತವಾಗಿ ಸಾಗರದಲ್ಲಿ ನೆರವೇರ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಹೆಮ್ಮೆ. ಇಡೀ ಸಾಗರದ ಜನರೆಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸೋಣ. ಈ ಕಾರ್ಯಕ್ರಮದ ಎಲ್ಲರೂ ಕೂಡ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದವನ್ನ ನಮ್ಮೆಲ್ಲ ಸಾಗರದ ಜನತೆ ಪಡೆಯೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸ್ತಾ ಶುಭವಾಗ್ಲಿ, ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ.
ನಂತರ ನವರಾತ್ರ ನಮಸ್ಯಾ ಸಮಿತಿಯ ವತಿಯಿಂದ ಶಾಸಕರು ಸೇರಿದಂತೆ ಆಗಮಿಸಿದ ಎಲ್ಲ ಗಣ್ಯರನ್ನು ಗೌರವಿಸಲಾಯಿತು. ನಮಸ್ಕಾರ.